ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಇದೊಂದು ತೂಫಾನ್ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಅದು 2009 ಎಂಡ್ ಐತ್ರಿ. 17 ದಿವ್ಸ ಕಮ್ಮಿ ಐತ್ರಿ 10ಕ್ಕೆ.
ಓನರು?
ಓನರ್ ಆರು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಲ್ಲ?
ಹಾಂ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಒಟ್ಟು ರನ್ A to Z running ಅವ್ರಿ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಒಂದು 70,000 ರೂಪಾಯಿ ಐತ್ರಿ, ಅದು ಕ್ಲಿಯರ್ ಮಾಡಿ ಕೊಡ್ತಾರೆ ಸರ್.
70,000 ಇದೆಯಾ?
ಹಾಂ ರೀ ಸರ್.
ಓಕೆ, ಗಾಡಿ ಓಡಿರೋದು ಎಷ್ಟು ಇದೆ?
ಹಾಂ ರೀ ಸರ್.
ರನ್ನಿಂಗ್ ಆಗಿರೋದು ಗಾಡಿ?
ರನ್ನಿಂಗ್ ಒಂದು 1 ಲಕ್ಷ ಆಗೈತೆ ಸರ್. ಅದು ಹೊಳೆ ಜೀರೋ ಆಕೈತ್ರಿ ಲಕ್ಷ ಆಗನ.
ಹಾಂ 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 ಓಕೆ ಓಕೆ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ, ಟೈರ್ ಎಲ್ಲ?
ಹಾಂ ರೀ ಸರ್. ಹಾಂ, A to Z condition ಐತ್ರಿ. ಅವ್ರ ಮುಂದಿನ ಟೈರ್ ಎರಡು ರಿಮೋಟ್ ಅದಾವ್ರಿ, ಹಿಂದಿನ ಪ್ರೆಸ್ ಕೇಸಿಂಗ್ ಅವ್ರಿ. ಈಗ ಹಾಕಿ ಒಂದು ವಾರ ಐತ್ರಿ.
ಹಾಂ ಹಾಂ
ಇನ್ಸೂರೆನ್ಸ್ ಕಟ್ಟಿ ಒಂದು ತಿಂಗಳು ಐತ್ರಿ, ಪ್ರೆಸ್ ಇನ್ಸೂರೆನ್ಸ್ ಕಟ್ಟಿ.
ಇದು ಫೀಚರ್ಸ್ ಏನೋ ಏನೇನು ಹಾಕ್ಸಿದ್ರೆ ಗಾಡಿಗೆ?
ಎಲ್ಲ ಐತ್ರಿ sir, A to Z features ರೀ. ವೂಫರ್ ಐತಿ, ಟಿವಿ ಐತಿ, DVD, amplifier.
ಎಲ್ಲ ಹಾಕ್ಸಿದ್ರಾ?
ಹಾಂ, ಎಲ್ಲ ಐತಿ ಸರ್. 27,000 ರೂಪಾಯಿ ಸಿಸ್ಟಮ್ ಐತ್ರಿ.
ಹ್ಞೂ ಹ್ಞೂ ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಇದು 11+1 ರೀ.
11+12 ಸೀಟ್ರು.
ಹಾಂ ರೀ.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 13ರಿಂದ 14ರ ತನಕ ಬೀಳ್ತೈತ್ರಿ. ಚಲೋ ರೋಡಿಗೆ 15 ಸಣ್ಣ ಸಣ್ಣ ಬರ್ತೈತ್ರಿ.
ಇದು ವೆಹಿಕಲ್ ಬಾಡಿ ಲೈನ್ ಡೆಂಟು, ಸ್ಕ್ರಾಚಸ್ ಆ ಥರ ಏನಿಲ್ಲ ಅಲ್ಲ?
ಏನಿಲ್ರಿ ಸರ್. ಐತ್ರಿ, ಏನ್ ಪ್ಯಾಚ್ ವರ್ಕ್ ಅದ ಏನ್ರ ಆ ಥರ ಏನಿಲ್ರಿ.
ಹ್ಞೂ ಹ್ಞೂ
ಹಾಂ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಜಿಲ್ಲೆ, ಬಿಜಾಪುರ ತಾಲೂಕು ಸರ. ಹೊನ್ನಳ್ಳಿ ಅಂತ ಗ್ರಾಮ ರೀ ಇಲ್ಲಿ.
ಬಿಜಾಪುರ ಜಿಲ್ಲೆ, ಬಿಜಾಪುರ ಡಿಸ್ಟಿಕಾ?
ನಾಲ್ಕಣ ಹತ್ರ. ಹಾಂ ರೀ ಸರ್.
ಅಲ್ಲಿಂದ ಊರಿಗೆ ಎಷ್ಟು ಕಿಲೋಮೀಟರ್ ಆಗ್ತದೆ?
27 ಸರ್.
27 ಕಿಲೋಮೀಟರ್ ಆಗ್ತದೆ.
ಬಿಜಾಪುರ್ಲಿಂದ, ಹಾಂ ರೀ.
ನೀವು ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಗಾಡಿ ಸರ, 5.40 ಹೇಳೀನಿ ರೀ. 5.20ರ ತನಕ ಬಿಡ್ತೀನಿ ರೀ ಸರ್.
5.40 ಹೇಳ್ತೀರಾ, 5.20 ಕೊಡ್ತೀರಾ ಫೈನಲು?
ಹಾಂ ರೀ ಸರ್. ಆದ್ರೆ ಇನ್ನೊಂದು ನಿಮ್ಮ ಕಡೆಯಿಂದ ಬಂದ್ರೆ ಒಂದು 10,000 ರೂಪಾಯಿ ಕಡಿಮೆ ಮಾಡ್ತೀನಿ ರೀ.
ಮೊದಲಲ್ಲೇ?
ಹಾಂ ರೀ ಸರ್.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಹಾಂ.
thank you.